ಹಾಯ್ ಸ್ನೇಹಿತರೆ, ತುಂಬ ನೆನಪಾಗುತ್ತಿದೆ ಅಲ್ವಾ? ಪ್ರತಿ ಮುಂಜಾನೆಯ ಮೊದಲ ಕರೆ ಅವರದಾಗಿರುತ್ತಿತ್ತು. ತಿಂಡಿ ಊಟ ಮಾಡಿದ್ದಾ ಅಂತ ಕೇಳಿದಾಗ ಆಗಿದ್ದೆ ಆಗಿದ್ದೆ ಅಂತ ಹೇಳಿದರು ಮತ್ತೆ ಮತ್ತೆ ಪದೇ ಪದೇ ಮಾತನಾಡುವ ಅಭ್ಯಾಸ ನಿಮ್ಮದಾಗಿತ್ತು. ಕೊನೆಯಲ್ಲಿ ಗುಡ್ ನೈಟ್ ಹೇಳಿದಾಗಲೇ ಆ ದಿನ ಕೊನೆಯಾಗುತ್ತಿತ್ತು. ಆದರೆ ಈಗ ಏನಾಗ್ತಿದೆ? ಅವರು ಬದಲಾಗಿದ್ದಾರಾ, ಮರೆತಿದ್ದಾರಾ ಎಂದು ನಿಮಗೆ ಗೊತ್ತಾಗದೆ ತುಂಬ ಕೊರಗುತ್ತಿದ್ದೀರಿ ಅಲ್ವಾ? ಎಷ್ಟೇ ಸಹಿಸಿಕೊಂಡು ಹೋದರೂ ನಮ್ಮನ್ನು ಪ್ರೀತಿಸುತ್ತಿಲ್ಲ, ನಮ್ಮನ್ನು ಶತ್ರುಗಿಂತ ಕೀಳಾಗಿ ಕಾಣುತ್ತಿದ್ದಾರೆ ಎಂದು ಕೊರಗುತ್ತಿದ್ದೀರಿ ಅಲ್ವಾ? ಯಾವ ವ್ಯಕ್ತಿ ತಾನು ಇಷ್ಟಪಟ್ಟವರು ಬೇರೆಯವರ ಜೊತೆಯಲ್ಲಿ ಇರುವುದನ್ನು, ಮಾತನಾಡೋದನ್ನು ಸಹಿಸಿಕೊಳ್ಳುವುದಿಲ್ಲವೋ ಇಂಥವರು ಅವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿರುತ್ತಾರೆ. ಅದೇ ರೀತಿ ನೀವು ಸಹ ಅವರನ್ನು ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀರಿ. ಅದಕ್ಕೋಸ್ಕರ ನೀವು ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪ ಮಾಡಿಕೊಳ್ಳುತ್ತೀರಾ. ಬೇರೆಯವರನ್ನು ಹೊಗಳಿದ್ರೆ ಬೇಜಾರು ಮಾಡ್ಕೊತೀರಾ. ಅವರ ವಿಷಯದಲ್ಲಿ ತುಂಬ ಸೆನ್ಸಿಟಿವ್ ಆಗಿಬಿಟ್ಟಿರುತ್ತೀರಿ. ಕಾರಣ ಅವರನ್ನು ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿರುತ್ತೀರಾ. ಅವರಿಗೂ ಸಹ ಈ ವಿಷಯ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವರು ಸ್ಟಾರ್ಟಿಂಗ್ ನಿಮ್ಮನ್ನು ತುಂಬಾ ಅರ್ಥ ಮಾಡಿಕೊಂಡಿರುತ್ತಾರೆ. ಅದಕ್ಕಾಗಿ ಅವರು ನಿಮ್ಮನ್ನು ತುಂಬ ಕಾಳಜಿ ಮಾಡುತ್ತಿರುತ್ತಾರೆ. ಆದರೆ ಯಾವಾಗ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗುತ್ತೆ, ಆಗ ನೀವು ಎಷ್ಟೇ ಏನೇ ಹೇಳಿದರೂ ಅದು ಅವರಿಗೆ ತಪ್ಪಾಗಿ ಕಾಣುತ್ತೆ. ನಿಮ್ಮ ಪ್ರೀತಿ ಅವರಿಗೆ ಇರಿಟೇಷನ್ ಅನಿಸುತ್ತೆ. ಬೇಕು ಬೇಕು ಅಂತ ನಿಮ್ಮ ಹತ್ರ ಜಗಳ ಆಡ್ತಾರೆ, ನೆಪ ಹೇಳ್ತಾರೆ ಅಷ್ಟೇ. ಅಂಥವರಿಂದ ನೀವೇ ದೂರ ಇದ್ಬಿಡಿ ಅಷ್ಟೇ. ನೀವು ಇನ್ನೂ ಎಷ್ಟೇ ಸೋತರೂ, ಅವರು ಏನು ಮಾಡಿದರೂ ಸುಮ್ಮನಿದ್ದು ನೀವು ಸಹಿಸಿಕೊಂಡು ಹೋದರೂ ವೇಸ್ಟ್. ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಅಂತೂ ಬರಲ್ಲ. ಯಾಕಂದರೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ದಿದ್ರೆ ಅವರು ನಿಮ್ಮನ್ನು ತಿದ್ದುವ ಪ್ರಯತ್ನ ಮಾಡುತ್ತಿದ್ದರು. ಅದನ್ನು ಬಿಟ್ಟು ಅವಾಯ್ಡ್ ಮಾಡ್ತಿರಲಿಲ್ಲ. ಅಲ್ಲೇ ನೀವು ಅರ್ಥ ಮಾಡಿಕೊಳ್ಳಿ. ಇನ್ನು ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಬರಲ್ಲ ಅಂತ. ಸಮಯ ತುಂಬ ಕಡಿಮೆ ಇದೆ. ದಯವಿಟ್ಟು ನಾಟಕ ಮಾಡುವವರಿಗಾಗಿ ಪ್ರೀತಿ ತೋರಿಸಿ. ನಿಮ್ಮ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡಿ. ನಾಟಕ ಮಾಡುವವರನ್ನು, ಮೋಸ ಮಾಡುವವರನ್ನು ನಂಬುವುದು ಬಿಟ್ಟು ದೇವರನ್ನು ನಂಬಿ.
ಕೆಟ್ಟ ಸಮಯದಿಂದ ದೇವರು ನಿಮ್ಮನ್ನು ಹೇಗಾದರೂ ಉಳಿಸುತ್ತಾನೆ. ಸಮಯ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ ಕೆಟ್ಟ ಸಮಯದಲ್ಲಿ ನಿಮ್ಮವರು ಸಹ ಬೇರೆಯವರಾಗಿ ಬದಲಾಗುತ್ತಾರೆ. ಹೋದವರೆಲ್ಲ ಒಳ್ಳೆಯವರೇ, ಅವರನ್ನು ನಂಬಿದ್ದು ನಿಮ್ಮ ತಪ್ಪು. ಸೊ ಅದು ನಿಮ್ಮ ತಪ್ಪು ಅಲ್ವಾ? ನಿಮ್ಮ ಜೊತೆಗೆ ಇದ್ದು ನಿಮ್ಮ ಮುಗ್ಧತನವನ್ನು ಅವರು ಸ್ವಾರ್ಥಕ್ಕೆ ಬಳಸಿಕೊಂಡರು. ನಿಮಗೆ ದ್ರೋಹವನ್ನು ಮಾಡಿದರು ಸಹ ನೀವು ಅವರನ್ನು ನಂಬ್ತೀರಾ? ಆದರೆ ಅವರನ್ನು ನೀವು ಕ್ಷಮಿಸಿದರೂ ಅವರು ಮಾಡಿದ ಕರ್ಮ ಅವರನ್ನು ಎಂದಿಗೂ ಬಿಡುವುದಿಲ್ಲ. ಒಮ್ಮೆಯಾದರೂ ಯೋಚನೆ ಮಾಡಿ, ನೀವು ಮಾಡುತ್ತಿರುವುದು ಸರಿಯಿದೆಯೇ? ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳಿಕೊಳ್ಳಿ, ನೀವು ಏನು ಮಾಡುತ್ತಿದ್ದೀರಿ ಎಂದು. ನೀವು ಕೆಟ್ಟವರನ್ನು ನಂಬಿ ನೀವು ನೋವು ಅನುಭವಿಸುವುದಲ್ಲದೆ ಜೊತೆಯಲ್ಲಿರುವವರಿಗೂ ಸಹ ಎಷ್ಟು ನೋವು ಕೊಡುತ್ತಿದ್ದೀರಿ ಎಂದು. ಆಯಿತು, ಈಗ ನೀವು ತುಂಬ ನೋವು ಮಾಡಿಕೊಂಡು ಅತ್ಕೊಂಡು ಎಲ್ರಿಗೂ ನೋವು ಕೊಟ್ಕೊಂಡು ಕಣ್ಣೀರು ಹಾಕಿದರೆ ಅವರು ಓಡಿ ಬಂದು ಪುನಃ ನಿಮ್ಮ ಜೊತೆ ಸರಿ ಹೋಗ್ತಾರಾ? ಮೊದಲಿನ ಥರ ನಿಮ್ಮ ಜೊತೆ ಚೆನ್ನಾಗಿರ್ತಾರಾ? ಮತ್ತೆ ಮತ್ತೆ ಅವರು ಹೇಗಿರ್ತಾರ ಹಾಗೆ ಅವರ ಜೊತೆ ಸುಮ್ಮನಿರಬೇಕು. ಆಮೇಲೆ ಅಯ್ಯೋ ಅವರು ಎಲ್ಲಿ ಮತ್ತೆ ಬಿಟ್ಟು ಹೋಗ್ತಾರೋ ಅನ್ನೋ ಭಯದಲ್ಲಿ ಬದುಕಬೇಕು ಅಲ್ವಾ? ಬೇಕಾ ಇದು ನಿಮಗೆ? ದಯವಿಟ್ಟು ಬೇರೆಯವರಿಗೋಸ್ಕರ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮ್ಮವರಿಗೋಸ್ಕರ ಬದುಕಿ. ನಿಮ್ಮನ್ನು ನಂಬಿಕೊಂಡು ತುಂಬ ಜನ ಇರ್ತಾರೆ, ತಂದೆ ತಾಯಿ, ಅಕ್ಕ ತಂಗಿ ಯಾರಾದರೂ ಆಗಲಿ, ಅಟ್ಲೀಸ್ಟ್ ದಯವಿಟ್ಟು ಅವರಿಗೋಸ್ಕರ ಆದರೂ ಬದುಕಿ. ಕರ್ಮದ ಆಟ ನಿಧಾನವಾಗಿರಬಹುದು, ಆದರೆ ಅದು ಹಿಂದಿರುಗುವುದು ಖಚಿತ. ನಿಮಗೆ ನೀಡಿದ ನೋವುಗಳಿಗೆ, ಅವಮಾನಗಳಿಗೆ ಒಂದೊಂದು ದಿನ ಅವರು ನಿಮಗಿಂತ ಹೆಚ್ಚಿನ ನೋವುಗಳನ್ನು, ಕಣ್ಣೀರನ್ನು ಖಂಡಿತ ಹಾಕುತ್ತಾರೆ. ನೀವು ಕ್ಷಮಿಸಿ ಮುಂದೆ ಸಾಗಿ ಅಷ್ಟೇ. ನಿಮ್ಮವರ ಬಗ್ಗೆ ಒಮ್ಮೆಯಾದರೂ ಯೋಚಿಸಿ. ಧನ್ಯವಾದಗಳು ಸ್ನೇಹಿತರೆ.